यार अच्छा तो ये मैनेजर ना था पापा वो बोल रहा है सलाम वालेकुम हां ರೋ ಅಲ್ಲೋ ಪರ ಇನ್ನೆ ಕಟ್ ಕೊಡಿ ರೋ ಅಲ್ಲೋ ಪರ ಇನ್ನು ಕಟ್ ಕೊಡಿ ಇನ್ನ ಮಾತಾಡ್ ನಾವು ಅಲ್ಲೋ ಹೋಗಿ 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 ಯಾವ ಟಕ್ ಮಾಡ್ತೈತಿ ಯಾವದನ ಅರ್ಥ ಆಯಿತನದು ಬಾಣ ಇಲ್ಲಿ ಆತ್ಮದ ಬಾಣ ಇಲ್ಲಿ ಬಂತು ಬಾಣ ಇಲ್ಲಿ ಇಲ್ಲಿ ಬಾಣ ಇಲ್ಲಿ ಆತ್ಮ ಮಾಡಬೇಡಿ ಬರಿ ಇಲ್ಲಿ ಆಫ್ ಮಾಡಬೇಡಿ ಆಪ್ಪ ಬರೋ ರಿಕ್ಷಾ ಬರಿ ಬರಿ ಇಲ್ಲಿ ಏಳಿ ಎತ್ತೇಳಿ ಕನ್ನಡಿಗರೇ ಏಳಿ ಪಿದ್ದೆಯ ಗದ್ದುಗೆಯಿಂದ ಹೇಳಿ ಬೇ ಕನ್ನಡ ತಾಯಿ ಕೆಣಕಿದರೆ ಶಿರ ಹರಿದು ನಿಲ್ಲುವೆವು ಸಮೃಗೂ ಒಳಗಲಿ ದಿಕ್ಕು ದಿಕ್ಕುಗಳಲ್ಲಿ ದಿಕ್ಕು ದಿಕ್ಕುಗಳಲ್ಲಿ ಢಮ ನಮಠ ಮಠ ಮಠ ಮೃಗವು ಒಳಗಲಿ ದಿಕ್ಕು ದಿಕ್ಕುಗಳಲ್ಲಿ ದಿಕ್ಕು ದಿಕ್ಕುಗಳಲ್ಲಿ ಹೇಳಿ ಹೇಳಿ ಗೆದ್ದೇಳಿ ಕನ್ನಡಿಗರೇ ಹೇಳಿ ನಿದ್ದೆಯ ಕತ್ತು ಮೂರು ತಿಂಗಳಿಂದ ಇದು ಮೂರನೇ ಬಾರಿ ನಾವು ಎಚ್ಚರಿಕೆ ಕೊಟ್ಟಿರೋದು ಎಷ್ಟು ಎಚ್ಚರಿಕೆ ಕೊಟ್ಟರು ಸಹ ಇವರು ಅದೇ ಹಿಂದಿ ಹೇರಿಕೆ ನಾವು ಮಾಡ್ತಾ ಇದ್ರು ಇದು ಮೂರನೇ ಬಾರಿ ಬಂದು ಮತ್ತೆ ಬರೆದಿದೀವಿ ಮುಂದಿನ ದಿನ ಇದೇನಾದ್ರು ಹೀಗೆ ಮುಂದುವರಿಯಿತು ಅಂದ್ರೆ ಕಡಾಖಂಡಿತವಾಗಿ ಎಲ್ಇಿ ಇದನ್ನ ಹೊರದಾಕುವಂತ ಕೆಲಸ ನಾವು ಮಾಡ್ತೀವಿ ನೇರ ಎಚ್ಚರಿಕೆ